ಬೆಂಗಳೂರಿನ ಮೆಥೋಡಿಸ್ಟ್ ಚರ್ಚ್‌ನ ಬಿಷಪ್ ಆಗಿ ಡಾ. ಅನಿಲ್ ಕುಮಾರ್ ಸರ್ವಾಂದ್ ಇಂದು ಪದಗ್ರಹಣ ಮಾಡಿದರು. ಬೆಂಗಳೂರು ಎಪಿಸ್ಕೋಪಲ್ ಪ್ರದೇಶದ ಹೊಸ ಬಿಷಪ್ ಆಗಿ ಇವರನ್ನು ನೇಮಕ ಮಾಡಲಾಗಿದ್ದು, ಇಂದು ಬೆಳಿಗ್ಗೆ ಸುಸೂತ್ರವಾಗಿ ಅಧಿಕಾರ ಸ್ವೀಕರಿಸಿದರು. ಹೊಸದಾಗಿ ನೇಮಕಗೊಂಡ ಬಿಷಪ್ರ ಸ್ವಾಗತ ಸಮಾರಂಭ ಬೆಂಗಳೂರು, ರಿಚ್ಮಂಡ್ ಟೌನ್ನ ಬಾಲ್ಡ್ವಿನ್ ಇಂಟರ್ನ್ಯಾಷನಲ್ ಸ್ಕೂಲ್ ಸಭಾಂಗಣದಲ್ಲಿ ನಡೆಯಿತು. ಈ ವರೆಗೆ ಬಿಷಪ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಲಕ್ಷ್ಮಣ ನಾಮದೇವ್ ಕರ್ಕರೆ ಅವರ ಜಾಗಕ್ಕೆ ಡಾ. ಅನಿಲ್ ಕುಮಾರ್ ಸರ್ವಾಂದ್ ಅಧಿಕಾರ ವಹಿಸಿಕೊಂಡರು. ಇಡೀ ಕಾರ್ಯಕ್ರಮವನ್ನು ಕನ್ನಡದಲ್ಲಿ ಆಯೋಜಿಸಿದ್ದು ವಿಶೇಷವಾಗಿತ್ತು. ಭಾರತದ ಮೆಥೋಡಿಸ್ಟ್ ಚರ್ಚ್‌ನ ಕಾರ್ಯಕಾರಿ ಮಂಡಳಿ ಜನವರಿ ಮೂವತ್ತೊಂದು ರಂದು ಮುಂಬೈನಲ್ಲಿ ನಡೆದಿದ್ದು, ಈ ಸಭೆಯಲ್ಲಿ ಮೂರನೇ ಎರಡಷ್ಟು ಬಹುಮತದಿಂದ ಡಾ. ಅನಿಲ್ ಕುಮಾರ್ ಸರ್ವಾಂಡ್ ಅವರನ್ನು ಬೆಂಗಳೂರು ಎಪಿಸ್ಕೋಪಲ್ ಪ್ರದೇಶದ ಬಿಷಪ್ ಆಗಿ ನೇಮಕ ಮಾಡಿದೆ. ಈ ಪ್ರದೇಶದಲ್ಲಿ ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ ಮತ್ತು ಗೋವಾದ ಕೆಲವು ಭಾಗಗಳು ಒಳಗೊಂಡಿವೆ. ವಿಧ್ಯುಕ್ತವಾಗಿ ಪದಗ್ರಹಣ ಸಮಾರಂಭದ ನಂತರ ಮಾತನಾಡಿದ ಡಾ. ಅನಿಲ್ ಕುಮಾರ್ ಸರ್ವಾಂಡ್, ಸಂಸ್ಥೆಯ ಶ್ರೇಯೋಭಿವೃದ್ಧಿಗಾಗಿ ಸಾಮೂಹಿಕ ಜವಾಬ್ದಾರಿಯೊಂದಿಗೆ ಕಾರ್ಯನಿರ್ವಹಿಸುವ ಅಗತ್ಯವಿದೆ. ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಶಿಕ್ಷಣ ನೀಡಲು ಪ್ರಯತ್ನಿಸುತ್ತೇನೆ. ಇಲ್ಲಿನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಸಮಸ್ಯೆಗಳಿದ್ದರೆ ಆದ್ಯತೆ ಮೇರೆಗೆ ಬಗೆಹರಿಸುವುದಾಗಿ ತಿಳಿಸಿದರು. ನಾಡಿನ ಮೂಲೆ ಮೂಲೆಗಳಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು, ಗ್ರಾಮೀಣ ಜನರ ಪ್ರೀತಿಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಇಂದಿನ ಕಾರ್ಯಕ್ರಮದಲ್ಲಿ ಕನ್ನಡ ಕಂಪು ಹರಡಿದ್ದು, ಕನ್ನಡ ಭಾಷೆ ಜನರ ಹೃದಯಕ್ಕೆ ಸ್ಪಂದಿಸಲು ಸಹಕಾರಿಯಾಗಲಿದೆ. ಮೆಥೋಡಿಸ್ಟ್ ಶಿಕ್ಷಣ ಸಂಸ್ಥೆಗಳಲ್ಲಿ ಕನ್ನಡ ಭಾಷೆಗೆ ಹೆಚ್ಚು ಪ್ರೋತ್ಸಾಹ ನೀಡಲಾಗುವುದು. ಕ್ರೈಸ್ತ ಧರ್ಮಗುರುಗಳು ಕನ್ನಡ ಭಾಷೆಯಲ್ಲಿ ಗೀತೆಗಳನ್ನು ರಚಿಸಿ ಭಾಷಾ ಶ್ರೀಮಂತಿಕೆ ಹೆಚ್ಚಿಸಲು ಕೊಡುಗೆ ನೀಡಿದ್ದಾರೆ ಎಂದರು.
ಎಕ್ಸಿಕ್ಯೂಟಿವ್ ಕೌನ್ಸಿಲ್ ನನ್ನನ್ನು ಇವತ್ತು ಬೆಂಗಳೂರು ರೀಜನಲ್ ಕಾನ್ಫರೆನ್ಸ್ ಅದರ ಧರ್ಮಾಧ್ಯಕ್ಷರಾಗಿ ಅವರು ಅಪಾಯಿಂಟ್ಮೆಂಟ್ ಮಾಡಿ ಇಲ್ಲಿ ಕಳಿಸಿದ್ದಾರೆ. ಇದು ನಿಜವಾಗಿ ಒಂದು ಸಂತೋಷಕರವಾದ ಸಂಗತಿಯಾಗಿದೆ. ನಾನು ಬೆಂಗಳೂರಿನಿಂದ ಇಲ್ಲೇ ಕೆಲಸ ಮಾಡಿ ಇಲ್ಲಿಂದ ಹೋದಂಥ ವ್ಯಕ್ತಿ ಮತ್ತು ಇವತ್ತು ನನ್ನ ಒಂದು ಕಾನ್ಫರೆನ್ಸ್ಗೆ ಬಂದು, ನನ್ನ ಒಂದು ಏರಿಯಾಗೆ ಬಂದು ಇವತ್ತು ಸೇವೆ ಸಲ್ಲಿಸಲು ನನಗೆ ಒಂದು ಅವಕಾಶ ಮಾಡಿಕೊಟ್ಟದಕ್ಕಾಗಿ ನಾನು ನಮ್ಮ ಎಂ ಸಿ ಐದ ಎಲ್ಲ ಅಧಿಕಾರಿಗಳಿಗೆ ಉಪಕಾರ ಹೇಳ್ತೇನೆ. ಇವತ್ತು ಇಲ್ಲಿ ಬಾಲ್ಡ್ವಿನ್ ಸಂಸ್ಥೆಯಲ್ಲಿ ನಾವೆಲ್ಲರೂ ಸೇರಿ ಬಂದಿದ್ದೇವೆ. ನನ್ನನ್ನು ಸ್ವಾಗತಿಸಲಿಕ್ಕೋಸ್ಕರ ಎಲ್ಲ ಜನ ಕೂಡಿ ಬಂದಿದ್ದಾರೆ, ಇಡೀ ಕರ್ನಾಟಕದಿಂದ ಬಂದಿದ್ದಾರೆ. ಮತ್ತು ನಾವು ಒಂದು ನಿಷ್ಠೆಯಿಂದ, ಒಂದು ಪ್ರಾರ್ಥನೆಯಿಂದ, ಒಂದು ಪೂಜ್ಯ ಸ್ವಭಾವದಿಂದ ನಾವು ದೇವರ ಮಹಿಮೆಗೋಸ್ಕರ ಮತ್ತು ಜನರ ಕಲ್ಯಾಣಕ್ಕೋಸ್ಕರ ಮತ್ತು ಮಕ್ಕಳಿಗೆ ಉನ್ನತ ಅತ್ಯುತ್ತಮ ಎಜುಕೇಶನ್ ಕೊಡೋದಕ್ಕೆ ನಾವು ಪ್ರಯಾಸ ಪಡ್ತೇವೆ. ಮತ್ತು ಈ ನಮ್ಮ ಸಂಘ ನಮ್ಮ ಕಾರ್ಯಗಳನ್ನು ದೇವರು ಆಶೀರ್ವದಿಸಲಿ ಮತ್ತು ನಮ್ಮ ಎಲ್ಲ ಕ್ರಿಸ್ತಿಯ ಕುಟುಂಬ ಜನರು ಅವರು ನಮ್ಮನ್ನು ಪ್ರಾರ್ಥನೆಯಲ್ಲಿ ನೆನೆಸಿಕೊಳ್ಳಬೇಕೆಂಬುದಾಗಿ ನಾನು ಕೇಳ್ತೇನೆ. Thank you.
ಸರ್, ಮುಂದಿನ.
ಯೋಜನೆಗಳು ಅಂತ ಹೇಳ್ಬೇಕಂದ್ರೆ ಇವತ್ತು ನಾನು ಬಂದಿದ್ದೇನೆ ಇಲ್ಲಿ. ಮೊಟ್ಟ ಮೊದಲು ಇಲ್ಲಿಯ ಪರಿಸ್ಥಿತಿ, ನಾನು ಇಲ್ಲಿಯವನೇ ಆಗಿದ್ರೂ ಈ ಸುಮಾರು ವರ್ಷದಿಂದ ನಾನು ಇಲ್ಲಿ ಇರಲಿಲ್ಲ. ಮೊಟ್ಟ ಮೊದಲು ಇಲ್ಲಿಯ ಪರಿಸ್ಥಿತಿಯನ್ನು ನಾನು ಅರಿತುಕೊಂಡು ಒಂದೊಂದು ಒಂದು ಪ್ರಯಾರಿಟಿ ಕೊಟ್ಟು ಆ ಯೋಜನೆಗಳನ್ನು ಹಾಕಿಕೊಂಡು ನಾನು ಅದನ್ನು ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಹಾಗೆ ತಾವು ಧರ್ಮಾಧ್ಯಕ್ಷರಾಗಿದ್ದನ್ನ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ನಾನಾ ಜಿಲ್ಲೆಗಳಿಂದ ಜನ ಬಂದು ತುಂಬಾ ಸ್ವಾಗತ ಮಾಡ್ತಾ ಇದ್ದಾರೆ ಸರ್, ಅವ್ರಿಗೆಲ್ಲ ಏನು?
ಹೌದ್ರಿ, ಇವತ್ತು ನಮ್ಮ ಹೃದಯ ಉಕ್ಕಿ ಬರ್ತದೆ. ಒಂದು ಹೇಳ್ತೇನೆ ನಿಮಗೆ, ಇದು ಇದು ಮಾನ, ಗೌರವ, ಮಹಿಮೆ, ಈ ಫೂಲಾರ್ಗಳು ಎಷ್ಟು ಜನ ಕೊಡ್ತಾ ಇದ್ದಾರೆ. ಮೊಟ್ಟ ಮೊದಲು ಇದು ನಮ್ಮ ದೇವರು ಯಾರು ನಮ್ಮನ್ನು ಕರೆದಾನೋ ಕರೆದಿದ್ದಾರೋ ಅವರಿಗೆ ಸಲ್ತದೆ, ನಮಗೆ ಅಲ್ಲ. ನಾವು ಒಂದು ಸೇವಕರು, ನಾವು ಸೇವಕರೇ. ಇವತ್ತು ಧರ್ಮಾಧ್ಯಕ್ಷರಾಗಿರ್ಬೋದು, ನಾವು ಮುಖ್ಯ ಧರ್ಮಾಧ್ಯಕ್ಷರು, ಮುಖ್ಯ ಸೇವಕರು. ಮತ್ತು ಆದುದರಿಂದ ಈ ಹಳ್ಳಿಗಳಿಂದ ಬಂದಂತ ಜನರು, ಅವರ ಪ್ರೀತಿ, ಅವರ ಒಂದು ತ್ಯಾಗ, ಅವರು ಇಷ್ಟು ದೂರ ಬಂದು ಇವತ್ತು ನನ್ನನ್ನು ಅವರು ಸ್ವಾಗತ ಮಾಡ್ತಿರೋದು ನಾನು ಹೃದಯಪೂರ್ವಕವಾಗಿ ಅವರೆಲ್ಲರಿಗೆ ನಾನು ವಂದನೆ ಹೇಳ್ತೇನೆ. ಎಲ್ಲಿ ಇದ್ ಎಲ್ಲಿದ್ದೀರೋ ಅಥವಾ ಎಲ್ಲಿದ್ದೀರೋ ಎಲ್ಲೆಲ್ಲರಿಗೂ ನಾನು ನನ್ನ ಹೃದಯದಿಂದ ನಿಮಗೆ ಉಪಕಾರ ಸಲ್ಲಿಸ್ತೇನೆ.
ಕ್ರಿಶ್ಚಿಯನ್ ಮಿಷನರೀಸ್ ಅಂದ್ರೆ ಕೇವಲ ಇಂಗ್ಲಿಷ್ಗಷ್ಟೇ ಸೀಮಿತವಾಗಿರ್ತಾರೆ ಅವರು ಅಂತಕ್ಕಂಥ ಒಂದು ಕೇಳ್ಪಟ್ಟಿದ್ವಿ ನಾವು.
ಏನ್
ಕ್ರಿಶ್ಚಿಯನ್ಸ್ ಮಿಷನರೀಸ್ ಅಂದ್ರೆ ಇಂಗ್ಲಿಷ್ ನಲ್ಲೇ ಜಾಸ್ತಿ ಸಂವಹನ ನಡೆಸ್ತಾರೆ ಅಂತಕ್ಕಂಥ ಒಂದು ಮಾತಿತ್ತು.
ಹಾ ಹಾ
ಆದ್ರೆ ಇಲ್ಲಿಗೆ ಎಂಟೈರ್ ಕಾರ್ಯಕ್ರಮನ ಕನ್ನಡದ ಒಂದು ಕಸ್ತೂರಿ ಕಂಪನ ತಾವು ಸಲ್ಲಿಸಿದಿರಿ, ಏನ್ ಹೇಳ್ತೀರಿ?
ಹೌದ್ರಿ. ನೋಡ್ರಿ ಸರ್, ನಾವು ಕನ್ನಡ ಜನರು, ನಮಗೆ ಒಂದು ಸ್ವಾಭಿಮಾನವಿದೆ. ಕನ್ನಡದ ಜನ ನಾವು ಸೇವೆ ಮಾಡಬೇಕೆಂಬುದಾಗಿ. ಆದುದರಿಂದ ಈ ನಮ್ಮ ಮಿಷನರೀಸ್ಗಳು ಹೌದು, ಅವರು ಬಂದು ಕನ್ನಡ ಭಾಷೆಯನ್ನು ಕಲಿತು ಅವರು ಮಾಡಿದ್ದಾರೆ. ಒಂದು ವಿಶೇಷವಾಗಿ ನಿಮಗೆ ಹೇಳ್ಬೇಕಂದ್ರೆ, ನಮ್ಮ ಕನ್ನಡ, ನಮ್ಮ ಕರ್ನಾಟಕದಲ್ಲಿ ಸೀಮನ್ಸ್ ತಾತ ಅಯ್ಯನವರು, ಅವರು ಅಮೆರಿಕದಿಂದ ಬಂದು ಕನ್ನಡ ಕಲಿತು ಕನ್ನಡದಲ್ಲಿ ಗೀತೆಗಳನ್ನು, ಕೀರ್ತನೆಗಳನ್ನು ಕಟ್ಟಿ ಇವತ್ತು ನೋಡ್ರಿ ಧಾರೂರ್ ಎಂಬ ಊರಿನಲ್ಲಿ ಲಕ್ಷಾನು ಲಕ್ಷ ಜನರು ಪ್ರತಿ ವರ್ಷದಲ್ಲಿ ಸೇರಿ ಬರ್ತಾರೆ. ಆದುದರಿಂದ ಇದು ಭಾಷೆ, ಅದಕ್ಕಿಂತ ಮೇಲವಾಗಿ ಜನರ ಹೃದಯ, ಅದು ಪ್ರೀತಿ, ಅದು ಇಂಪಾರ್ಟೆಂಟು. ಆದುದರಿಂದ ನಾವು ನಮ್ಮ ಕನ್ನಡ ಜನರನ್ನು ನಾವು ಕನ್ನಡ ಭಾಷೆಯಲ್ಲಿ ಅವರನ್ನು ಸಂಧಿಸುವುದು ಇದು ಬಹಳ ವಿಶೇಷಕರವಾದ ಸಂಗತಿಯಾಗಿದೆ. ಆದುದರಿಂದ ನಾನು ಕೂಡ ಕನ್ನಡದಲ್ಲಿ ಎಷ್ಟು ಆಗ್ತದೋ ಅಷ್ಟು ನನ್ನ ಸೇವೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಸೀಮೆನ್ಸ್ ಮೆಮೋರಿಯಲ್ ಸಭೆಯ ಸಭಾಪಾಲಕರಾಗಿರ್ತಕ್ಕಂಥ ಜಾಶ್ವಾ, ಹೊಸೂರು ಮೆಥೋಡಿಸ್ಟ್ ಸಭೆಯ ಸಭಾಪಾಲಕರಾಗಿ ಘನ ಬೋಧಕರಾದಂಥ ಸ್ಟ್ಯಾಲಿನ್, ಶ್ರೀನಗರ್ ಸಭೆಯ ಸಭಾಪಾಲಕರು.
ಆ, ಈ ಒಂದು ಸಂದರ್ಭದಲ್ಲಿ ನಮ್ಮ ಮಧ್ಯದಲ್ಲಿ ಬಾಲ್ಡ್ವಿನ್ ಬಾಯ್ಸ್ ಸ್ಕೂಲ್ನ ಎಲ್ಲ ಡ್ರೈವರ್ಸ್ ಇದ್ದಾರೆ. ಆ, ಅವರು ಹೋಗ್ತಾರೆ, ಬೇಗ ಹೋಗ್ತಾರೆ.
ನಂದೆ ನಂದೆ.